ಸರ್ ನಮಸ್ಕಾರ. ನಾನು ಇವತ್ತು ಕಲಬುರಗಿ ಎಸ್ ಪಿ ಆಫೀಸಲ್ಲಿ ಗಾಣಗಾಪುರ್ ವಲಯದ ಸಬ್ ಇನ್ಸ್ಪೆಕ್ಟರ್ ಆದಂಥ ರಾಹುಲ್ ಸರ್ ಅವರ ವಿರುದ್ಧ ಒಂದು ಮನವಿ ಪತ್ರ ಕೊಡಲು ಬಂದಿರುತ್ತೇನೆ. ಇದರ ಕಾ ಇದಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ, ಮೊನ್ನೆ ದಿವಸ ಶುಕ್ರವಾರ ನಂದು ಒಂದು ಮರಳಿನ ಟಿಪ್ಪರನ್ನು ಅವರು ಅನಧಿಕೃತವಾಗಿ ಸೀಜ್ ಮಾಡಿ ಹೆಚ್ಚಿನ ಬೇಡಿಕೆ ಇಟ್ಟು ಅವರ ಠಾಣೆಯಲ್ಲಿ ಹಚ್ಚಿಕೊಂಡಿರುತ್ತಾರೆ. ಸರ್, ಈಗ ಉಸುಕ ಟ್ರಾನ್ಸ್ಪೋರ್ಟೇಷನ್ ಮಾಡ್ಲಾಕ ಒಬ್ಬ ಟಿಪ್ಪರ್ ಓನರ್ ಏನ್ ಮಾಡ್ಬೇಕು? ಉಸುಕ್ ಟ್ರಾನ್ಸ್ಪೋರ್ಟೇಷನ್ ಮಾಡ್ಲಾಕ ಗಾಡಿ ಎವ್ರಿಥಿಂಗ್ ಡಾಕ್ಯುಮೆಂಟ, ರಾಜಧನ ಪ್ರತಿ, ಆ ಇನ್ ಟೈಮಲ್ಲಿ ಹೋದ್ರೂ ಕೂಡ ಆ ಗಾಣಗಾಪುರ ವಲಯದ ಠಾಣಾಧಿಕಾರಿ ರಾಹುಲ್ ಎನ್ನುವಂತ ಒಬ್ಬ ಭ್ರಷ್ಟ ಅಧಿಕಾರಿ ರಾತ್ರಿ ಒಂದೂವರೆ ಎರಡು ಗಂಟೆಗೆ ಹಿಡಿದು ಗೊಬ್ಬೂರು ವಲಯದಲ್ಲಿ ಗಾಡಿಯನ್ನು ಹಿಡಿದು ಇದು ಗಾಡಿ ರೂಟ್ ವೈಲೇಷನ್ ಇದೆ ಅಂತೇಳಿ ಅವರ ಒಂದು ಠಾಣಾ ವ್ಯಾಪ್ತಿಯಲ್ಲಿ ಹಚ್ಚಿಕೊಂಡಿರುತ್ತಾರೆ. ನಾವಂದೆವು ಸರ್, ಇದು ಗುಲ್ಬರ್ಗ ಮಾರ್ಗವಾಗಿ ನಮಗೆ ರೂಟ್ ಕೊಟ್ಟಿರ್ತಾರೆ. ಗೂಗಲ್ ಮ್ಯಾಪಲ್ಲಿ ತಾವು ತಾವು ಸರ್ಚ್ ಮಾಡ್ರಿ, ಮಸ್ಕಿಯಿಂದ ನಮಗೆ ಬೀದರ್ಗೆ ರಾಯಲ್ಟಿ ಇಶ್ಯೂ ಆಗಿದೆ. ವಾಯ ನಾವು ಕಲಬುರ್ಗಿಲಿಂದ ಹೋಗ್ಬೇಕು. ಅದೇ ಗುಲ್ಬರ್ಗ ಅಲ್ಲಿ ಕಲಬುರ್ಗಿಲಿಂದ ಬರೀ ಹದಿನೆಂಟು ಕಿಲೋಮೀಟರ್ ಇದೆ ಅಲ್ರಿ. ಹದಿನೆಂಟು ಕಿಲೋಮೀಟರ್ಗೆ ಇದು ಅದು ಆರ್ಡರ್ ತಗೊಂಡು ಅನ್ಲೋಡ್ ಮಾಡಬಾರ್ದ ಹೋಗಿ ಹದಿನೆಂಟು ಕಿಲೋಮೀಟರ್. ಅರೆ ಗುಲ್ಬರ್ಗ ತಾಲೂಕದಲ್ಲಿ ಇದೆ, ಗುಲ್ಬರ್ಗ ತಾಲೂಕದಲ್ಲಿ ಇದೆ ಅಲ್ರಿ ಗೊಬ್ಬರು. ಅದು ಏನ್ ಬೇರೆ ಪಾಕಿಸ್ತಾನದಲ್ಲಿ ಇದೆಯಾ ಗೊಬ್ಬರು? ಮತ್ತು ಗೊಬ್ಬರಲ್ಲಿ ಗಾಡಿ ಹೋಗ್ಬಾರ್ದಾ ರಾಯಲ್ಟಿ ತಗೊಂಡು? ಅರೆ ಅದೇ ಆಫೀಸರ್ ಅಲ್ಲಿ ದುನಿಯಾದ ಇಲ್ಲಿಗೆಲ್ಲ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಪೂರ ಹೊಳೆ ನುಂಗ್ತಾ ಇದ್ದಾನೆ, ಅದಕ್ಕೆ ಯಾರು ಕೇಳ್ತಾ ಇಲ್ಲ. ಮೊನ್ನೆ ಇದೇ ಎಸ್ ಪಿ ಸಾಹೇಬರು ಮೈನ್ಸ್ ಆಫೀಸರ್ ಜಂಟಿ ಅಧಿವೇಶನ ಮಾಡಿ ಹೋಗಿ ಫುಲ್ ಟೈಟ್ ಮಾಡಿದ್ನಲ್ಲ, ಅಲ್ಲಿ ಅದ ಅದು ಅನಧಿಕೃತ ಕೆಲಸ ನಿಂತದ. ನಾವು ರಾಜಧನ ಪಾವತಿ ತಗೊಂಡು ಟ್ರಾನ್ಸ್ಪೋರ್ಟೇಷನ್ ಮಾಡೋರಿಗೆ ಇವಾಗ ಐದು ದಿನ ಆಯ್ತು ಹಿಡಿದು ಆ ಅನಧಿಕೃತವಾಗಿ ನಮಗೆ ಪರೇಶಾನ್ ಮಾಡ್ತಾ ಇದ್ದಾರೆ. ಸರ್, ಇದು ಕೋರ್ಟ್ ಆರ್ಡರ್ ಇದೆ ಸರ್, ಒಂದ್ ಅಫೆನ್ಸ್ಗೆ ಒಂದೇ ಸಜಾ ಮಾಡ್ಬೇಕಂತೇಳಿ. ಒಂದ್ ಅಫೆನ್ಸ್ಗೆ ಇದನ್ನು ನಾನು ದಾಖಲಾತಿ ಎಸ್ ಪಿ ಸಾಹೇಬ್ರಿಗೆ ಕೊಟ್ಟಿನಿ. ಹೈಕೋರ್ಟ್ ಆರ್ಡರ್ ಮಾಡ್ಯದ, ನಂದು ವೆಹಿಕಲ್ ಒಂದು ಒಂದ್ ಅಫೆನ್ಸ್ ಇದೆ, ಅದಕ್ಕೆ ಒಂದೇ ಸಜಾ ಮಾಡಬೇಕು. ಬಟ್ ಈ ಆಫೀಸರ ಹೈಕೋರ್ಟ್ ಆರ್ಡರ್ನು ಉಲ್ಲಂಘನೆ ಮಾಡಿ ಒಂದು ಆರ್ ಟಿ ಒ ಇಲಾಖೆ ಒಂದು ಲೆಟರ್ ಬರೀತಾರ, ಒಂದು ಮೈನ್ಸ್ ಇಲಾಖೆ ಲೆಟರ್ ಬರೀತಾರ. ಅರೆ ಇದು ಏನೇ ರೀ, ಹೈಕೋರ್ಟ್ ಒಂದು ಒಂದು ಮೆಮೊರನ್ ಹೈಕೋರ್ಟ್ ಒಂದು ಆರ್ಡರ್ ಫೈನಲ್ ಮಾಡ್ತದ. ಇಲ್ಲಿ ಅದು ಅದಕ್ಕೆ ಸಣ್ಣ ಇದಕ್ಕೆ ಆಫೀಸರ್ಗಳು ಅದಕ್ಕೂ ಆ ಹೈಕೋರ್ಟ್ ಆರ್ಡರ್ಗೆ ಕ್ಯಾರೆ ಏನಲ್ಲ. ಅರೆ ಎಂಥ ಕಾನೂನಿಂದ ಇದ್ದೀರಿ ನಾವು?
ಅರೆ ಹೈಕೋರ್ಟ್ಗೆ ಏನ್ರಿ ವ್ಯಾಲ್ಯೂ ಅದ ಇಲ್ಲ? ಹೈಕೋರ್ಟ್ ಕ್ಲಿಯರ್ ಕಟ್ ಆಗಿ ಹೇಳ್ತಾ ಇದೆ, ಒಂದ್ ಅಫೆನ್ಸ್ ನೀವು ಒಂದೇ ಸಜಾ ಮಾಡ್ಬೇಕಂತೇಳಿ. ಮತ್ತು who is ಈ ಇವ ಯಾರು? ನಂದು ಒಂದ್ ಗಾಡಿಗೆ ಎರಡೆರಡು ಕಡೆ ನನಗೆ ಪನಿಷ್ಮೆಂಟ್ ಮಾಡ್ಸ್ಲಾಕ ಈ ಆಫೀಸರ್ ಯಾರು? ಅದಕ್ಕೆ ನಾನು ಎಸ್ ಪಿ ಸಾಹೇಬ್ರ ಹತ್ರ ಗಮನ ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ, ಇಂಥ ಒಬ್ಬ ದುಷ್ಟ ಅಧಿಕಾರಿ ಶಾಹಿ ರಾಜಕೀಯ ಇಂಥ ದೊಡ್ಡ ಅಧಿಕಾರಿಯ ಅಧಿಕಾರಿ ಶಾಹಿಯನ್ನು ಮೊಟಕುಗೊಳಿಸಿ ಪ್ರಜಾಪ್ರಭುತ್ವಕ್ಕೆ ಒಂದು ಬೆಲೆ ಕೊಟ್ಟು ಇಂಥ ಆಫೀಸರನ್ನು ತಕ್ಷಣ ವಜಾ ಮಾಡಬೇಕು. ಅರೆ ವೆರಿಫೈ ಮಾಡ್ರಿ, ಎವ್ರಿಥಿಂಗ್ ಡಾಕ್ಯುಮೆಂಟ್ ಅವ ನನ್ನ ಹತ್ರ, ರಾಯಲ್ಟಿ ಅದ, ಗಾಡಿ ಡಾಕ್ಯುಮೆಂಟ್ ಅವ, ಡಿ ಎಲ್ ಅವ, ಮತ್ತೆ ಮತ್ತೆ ಇನ್ನ ಏನ್ ತೊಗೊಂಡು ಹೊಡಿಬೇಕು? ಆಫೀಸರ್ ಅಡ್ಜಸ್ಟ್ಮೆಂಟ್ ಮಾಡಿಲ್ಲ ಅಂತೇಳಿ ನನಗೆ ಸಪೋರ್ಟ್ ಮಾಡ್ತಾ ಇದ್ದಾನೆ.
ಅವ್ರೇನು ಡಿಮ್ಯಾಂಡ್ ಮಾಡ್ತಾ ಇದಾರೆ?
ಹೌದು, ಅದೇ ಸರ್, ಆ ಉದ್ದೇಶಕ್ಕೆ ಹಚ್ಕೊಂಡ್ರೆ ಗಾಡಿ. ಮತ್ತೆ ರಾಯಲ್ಟಿ ಗಾಡಿ, ರಾಯಲ್ಟಿ ಇರುವಂತ ಗಾಡಿ ಇಡುವಂತ ಪವರ್ ನಿಮ್ಗೆ ಯಾರು ಕೊಟ್ರು ಸರ್? ನನ್ನ ಹತ್ರ ಒಂದು ಕರ್ನಾಟಕ ಸರ್ಕಾರದ ರಾಜ ರಾಜ ಇದು ಅದ, ಒಂದು ಕರ್ನಾಟಕ ಸರ್ಕಾರದ ಅಧಿಸೂಚನೆ ಅದ ಸರ್. ಈ ಅಮೆಂಡ್ಮೆಂಟ್ ಅಲ್ಲಿ ಈ ಅಮೆಂಡ್ಮೆಂಟ್ ಅಲ್ಲಿ ರಾಯಲ್ಟಿ ಇರುವಂತ ಗಾಡಿಗೆ ಅಮೆಂಡ್ಮೆಂಟ್ ಹನ್ನೊಂದರ ಪ್ರಕಾರ ರಾಯಲ್ಟಿ ಇರುವಂತ ಗಾಡಿಗೆ ಯಾ ಯಾ ಯಾವ ಆಫೀಸರ್ನು ಹಿಡಿಬಾರ್ದು.
ಮುಂದಕ್ಕೆ ಬರ್ರಿ.
ಇದು ಕ್ಲಿಯರ್ ಕಟ್ ಆಗಿ ಕರ್ನಾಟಕ ರಾಜ್ಯ ಸರ್ಕಾರದ ಕ್ಲಿಯರ್ ಕೊಟ್ಟದ. ಅಮೆಂಡ್ಮೆಂಟ್ ಹನ್ನೊಂದರ ಪ್ರಕಾರ ರಾಯಲ್ಟಿ ಇರುವಂತ ಗಾಡಿಗೆ ಯಾವ ಆಫೀಸರ್ನು ಹಿಡಿಬಾರ್ದು. ಮತ್ತೆ ಈ ಯಾಕ ಈ ಆಫೀಸರ್ ಯಾಕೆ ಹಿಡಿದಾರ ಗಾಡಿ? ಅರೆ ಇವ್ರಿಗೆ ಯಾರು ಹೇಳೋರು ಕೇಳೋರು ಅದ ಅಲ್ಲ. ಅದಕ್ಕೆ ನಮಗ ನಾಲ್ಕೈದು ದಿನ ಆಯ್ತು, ನಾವೆಲ್ಲ ಲೀಗಲ್ ಇದ್ದು ಠಾಣಾಧಿಕಾರಿ ನಮಗೆ ಬಹಳಷ್ಟು ತೊಂದರೆ ಕೊಡ್ತಾ ಇದ್ದಾರೆ. ಎಸ್ ಪಿ ಸಾಹೇಬ್ರ ಹತ್ರ ಗಮನ ಕೊಟ್ಟಿವಿ, ಇದಕ್ಕೆ ನಮಗೆ ನ್ಯಾಯ ಬೇಕು. ನಾವು ಇವತ್ತು ಇವತ್ತು ಸಂಜೆಗೆ ಉಸ್ತುವಾರಿ ಸಚಿವರಿಗೊಂದು ಕಂಪ್ಲೇಂಟ್ ಕೊಡ್ತೀವಿ ಮತ್ತು ನಾಳೆಗೆ ಬೆಂಗಳೂರಿಗೆ ಹೋಗಿ ಎ ಡಿ ಜಿ ಪಿ ಸಾಹೇಬ್ರಿಗೊಂದು, ಡಿ ಜಿ ಪಿ ಸಾಹೇಬ್ರಿಗೊಂದು ಇದ್ರ ಬಗ್ಗೆ ಕಂಪ್ಲೇಂಟ್ ಕೊಡ್ತೀವಿ. ಇದ್ರ ಬಗ್ಗೆ ನಮಗೆ ಕ್ಲಾರಿಟಿ ಬೇಕು. ಆ ಆಫೀಸರ್ ತಕ್ಷಣ ಅಧಿಕಾರ ದುರ್ಬಳಕೆ ಅಡಿಯಲ್ಲಿ ಕಾನೂನು ಕ್ರಮ ಕೈಗೊಳ್ಳಬೇಕು. ಈ ತರ ಆದ್ರೆ ಕಾನೂನಕ್ಕೆ ಯಾವುದೂ ಬೆಲೆ ಇರಲ್ಲ. ಮತ್ತೆ ಒಬ್ಬ ಸ ಒಬ್ಬ ಜನಸಾಮಾನ್ಯ ಯಾವ ತರ ಟ್ರಾನ್ಸ್ಪೋರ್ಟೇಷನ್ ಮಾಡ್ಬೇಕ್ರಿ ಉಸುಕ? ಒಬ್ಬ ಜ ಒಬ್ಬ ಕೋರ್ಟಿನ ಜಡ್ಜ್ ಮನಿ ಕಟ್ಟಿದ್ರು ಶಾನ್ ಬೇಕು, ಎಸ್ ಪಿ ಸಾಹೇಬ್ರ ಮನಿ ಕಟ್ಟಿದ್ರು ಶಾನ್ ಬೇಕು. ಇದು ಏನ್ ಅಫೆನ್ಸ್ ಅದ ರೀ? ಇದು ಏನ್ ಕ್ರೈಮ್ ಅದ? ಅರೆ ನೀವು ಕ್ರೈಮ್ ಮಾಡೋದಕ್ಕೆ ಬಿಡ್ಲಾಗತ್ತೀರಿ, ಅದು ಇಲ್ಲಿಗಲ್ ಹೊಳಿ ನುಂಗ್ಲಾಗತ್ತಾರ, ಅಲ್ಲಿ ಭೀಮಾ ಹೊಳಿ ನುಂಗ್ಲಾಗತ್ತಾರ. ಆ ಲೋಕಲ್ ಉಸ್ತುವಾರಿ, ಆ ಲೋಕಲ್ ಸಚಿವರು ಅದ್ರಾಗ ಪಾಲಾರ, ಅರುಣ್ ಪಾಟೀಲ್ ಅವ್ರನ್ನು ಅದ್ರಾಗ ಪಾಲದ, ಅವರು ಅಬ್ಜ ಅವರು ವ್ಯಾಪ್ತಿದಾಗ ಬರೀತಂದ್ರೆ ಅವ್ರದ್ದು ಅದ್ರಾಗ ಪಾಲದ. ಆ ಲೋಕಲ್ ಸಚಿವರು ಸಚಿವರು ಸುಪುತ್ರರು ತಗೊಂಡು ಆ ಆಫೀಸರ ಆ local M L A M L A ಸುಪುತ್ರ ಸುಪುತ್ರರಿಗೆ ತಗೊಂಡು ಅಲ್ಲಿ ಹೊಳಿ ನುಂಗ್ಲಾಗತ್ತಾರ ಭೀಮಾ ಹೊಳಿ.
ಸಚಿವಾಲಯ ಎಮ್ ಎಲ್ ಎ.
ಆ ಅವ್ರಿಗೆ ಅಡ್ಜಸ್ಟ್ಮೆಂಟ್ ಇದ್ರೆ ಏನ್ ಬೇಕಾದ್ ಮಾಡ್ಬೋದು, ಅಡ್ಜಸ್ಟ್ಮೆಂಟ್ ಇದ್ದಿಲ್ಲ ಅಂದ್ರೆ ಈ ತರ ಮಾಡೋದು. ಅದಕ್ಕೆ ನಾವು ಎಸ್ ಪಿ ಸಾಹೇಬ್ರಿಗೆ ಗಮನ ಕೊಟ್ಟಿವಿ. ಆ ಅಧಿಕಾರಿ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕು, ಆ ಅಧಿಕಾರಿಗೆ ಸಸ್ಪೆಂಡ್ ಮಾಡಬೇಕು ಮತ್ತು ಸಾರ್ವಜನಿಕರಿಗೆ ಒಂದು ಒಳ್ಳೆ ರೀತಿಯಲ್ಲಿ ವ್ಯವಹಾರ ಮಾಡಬೇಕಂತ ಸಹಕರಿಸಬೇಕು, ಪ್ರಜಾಪ್ರಭುತ್ವಕ್ಕೆ ವ್ಯಾಲ್ಯೂ ಕೊಡಬೇಕು.
ಈಗ ಈಗ ನಿಮ್ಮ ನಿಂದ್ರ ಈಗ ಗಾಡಿ ಹಿಡ್ದಾರ, ನಿಮ್ದು ಗಾಡಿ ಹಿಡ್ದು ಆಟೋಕ್ಕೆ ಅದು ಏನದ ಲೆಟರ್ ಬರಿಬೇಕು ಅವರು.
ಧನ್ಯವಾದಗಳು ಸರ್. ಹೇಳಿ ಸರ್. ಹೌದು ಸರ್, ಹೌದು ಸರ್. ಗಾಡಿ ಸರ್, ನಂದು ಒಂದು ಗಾಡಿ ಅದ. ಫಸ್ಟ್ ಆಫ್ ಆಲ್ ನಂದು ಉಸ್ಕಿನ ಗಾಡಿ, ರಾಯಲ್ಟಿ ಗಾಡಿ ಇಡುವಂತ ಅಧಿಕಾರಿ ಪೊಲೀಸಕ್ಕೆ ಇಲ್ಲ.
ಹ್ಞೂ
ಪೊಲೀಸ್ಗ ಪವರೇ ಇಲ್ಲ.
ಇಲ್ಲ, ಇದ್ರೂ ಅವ್ರು ಆರ್ ಟಿ ಒ ಹಚ್ಚಿ ಕೊಡ್ಬೇಕು.
ಇಲ್ಲ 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 ವಿತೌಟ್ ರಾಯಲ್ಟಿ ಗಾಡಿ ಅಷ್ಟೇ ಹಿಡಿಬೇಕು ಅವರು. ಇದು ಕರ್ನಾಟಕ ಮಾರ್ಗಸೂಚಿದಾಗ ಹೇಳಕತ್ತೀನಿ.
ರಾಯಲ್ಟಿ ಇದೆಯೋ ಇಲ್ಲೋ ಅನ್ನೋ ಚೆಕ್ ಮಾಡೋ ಸಲ ಹಿಡಿಬೇಕಲ್ಲ.
ಚೆಕ್ ಮಾಡಿ ಬಿಡ್ಬೋದು. ನಾ ತೋರ್ಸಿನಿ ರಾಯಲ್ಟಿ ಅವರಿಗೆ, ವಾಟ್ಸಪ್ ಮುಖಾಂತರ ತೋರ್ಸಿನಿ.
ಏನಂದ್ರ ಏನಂದ್ರಿ?
ವಾಟ್ಸಪ್ ಮುಖಾಂತರ ನಡೆಯಲ್ಲ ಅಂತ ಕೋರ್ಟ್ ಆರ್ಡರ್ ಅದ. ಎನಿ ಡಾಕ್ಯುಮೆಂಟ್ ನಾವು ಮೇಲ್ ಮುಖಾಂತರ, ಮೆಸೇಜ್ ಮುಖಾಂತರ, ಎಲೆಕ್ಟ್ರಾನಿಕ್ ಮೀಡಿಯಾ ಮುಖಾಂತರ ನಾವು ಸೆಂಡ್ ಮಾಡಬಹುದು. ಇದು ಹೈಕೋರ್ಟ್ ಆರ್ಡರ್ ಅದ. ಅದಕ್ಕೆ ಅವರು ಅದಕ್ಕೆ ಅಕ್ಸೆಪ್ಟ್ ಮಾಡಿಲ್ಲ. ನಾ ಎಲ್ಲಾ ಸಂಕ್ಷಿಪ್ತವಾಗಿ ಲೆಟರ್ ಅಲ್ಲಿ ಬರ್ದೀನಿ.
ಹ್ಞೂ.
ಹೈಕೋರ್ಟ್ ಅದು ಹೈ ಅದೇ ನಾ ಅವ್ರಿಗೆ ಅಡ್ಜಸ್ಟ್ಮೆಂಟ್ ಆಗಲ್ಲ, ದುಡ್ಡು ಕೊಡಲ್ಲ ಅವ್ರಿಗೆ.
ಅಲ್ಲ, ಪದೇ ಪದೇ ನಿಮಗೆ ಯಾಕೆ ಟಾರ್ಗೆಟ್ ಮಾಡ್ತಾರೆ?
ನಾ ದುಡ್ಡು ಕೊಟ್ರೆ ಹೇಳ್ತಾ ಇದ್ದೇನೆ ಸರ್, ದುಡ್ಡು ಕೊಟ್ರೆ ಅಲ್ಲಿ ಹೊಳಿ ನುಂಗ್ಲಾಗತ್ತಾರ.
ಹ್ಞೂ.
ಭೀಮಾ ಹೊಳಿ ನುಂಗ್ತಾ ಇದ್ದಾರೆ ಸರ್. ಚಿಳಂಗರ ಲಿಮಿಟ್ಸ್ ನಲ್ಲಿ ಪೂರಾ ಭೀಮಾ ಹೊಳಿ ನುಂಗ್ತಾ ಇದ್ದಾರೆ. ಆ ಸುಪ ತಾಲೂಕಿನ ಎಂ ಎಲ್ ಎ ಸಾಹೇಬರ ಸುಪುತ್ರ ಮತ್ತು ಆ ಅಧಿ- ಅಧಿಕಾರಿ ಕಲ್ತು ಅದು ಭೀಮಾ ಹೊಳಿ ನುಂಗ್ತಾ ಇದ್ದಾರೆ. ಅವ್ರಿಗೆ ಅಡ್ಜಸ್ಟ್ಮೆಂಟ್ ಬೇಕು ಒಟ್ಟ. ಅಡ್ಜಸ್ಟ್ಮೆಂಟ್ ಇದ್ದಿಲ್ಲ ಅಂದ್ರೆ ನಿಮಗ ಈ ತ- ಇದೇ ತರ ಸಫರ್ ಮಾಡ್ತಾರೋ. ಅದಕ್ಕೆ ಏನದ, ಆ, ಒಬ್ಬ ನಾವು ಎಸ್ ಪಿ ಸಾಹೇಬ್ರ ಹತ್ರ ಗಮನ, ಎಸ್ ಪಿ ಸಾಹೇಬ್ರ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡು ಇಂಥ ಒಬ್ಬ ದುಷ್ಟ ಅಧಿಕ ಆಯ್ತು. ಇನ್ನೊಂದು ಸರ್, ಆ ಆಫೀಸರ್ದು ಇಷ್ಟು ಒಂದು ಆ, ಯಾ ಯಾರಿಗೂ ವ್ಯಾಲ್ಯೂ ಕೊಡಲ್ಲ. ಅವ್ರು ಗೌರ್ಮೆಂಟ್ ನಂಬರ್ ಒಂದು ಇಪ್ಪತ್ತು ಸಾರಿ ಫೋನ್ ಮಾಡೀನಿ ಸರ್, ಇಪ್ಪತ್ತು ಸಾರಿ ಟೋಟಲ್ ಫೋನೇ ರಿಸೀವ್ ಮಾಡಲ್ಲ ಅವ್ರು. ಮತ್ತು ಫೋನ್ ರಿಸೀವ್ ಮಾಡಿಲ್ಲ ಅಂದ್ರೆ ಇವರಿಗೆ ಸರ್ಕಾರ ಫೋನ್.
ಶಿವಕುಮಾರ್ ಬಿರಾದರ್ ಸಾರಥ್ಯದಲ್ಲಿ ನೂತನವಾಗಿ ಪ್ರಾರಂಭಗೊಂಡ S B Times news channel. ಈ ಚಾನೆಲ್ ಅನ್ನ ತಾವುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ವೀಕ್ಷಿಸಿ ಮತ್ತು ಸಬ್ಸ್ಕ್ರೈಬ್ ಆಗಿ ಹಾಗೂ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ.